ಹಿಂದೂ ಸಮಾಜ ನಡೆಯುವಂತೆ ಮಾಡಿದಂತಹ ಒಂದು ಕೀರ್ತಿ ನಮ್ಮ ಪ್ರಧಾನಿ ಮೋದಿಯವರಿಗೆ ಇದೆ. ಇವರು ವಿಶ್ವವನ್ನ ಪ್ರಸನ್ನವನ್ನಾಗಿ ಮಾಡಿ ವಿಶ್ವ ಪ್ರಸನ್ನರು ಅನ್ನುವ ಹೆಸರು ಸಾರ್ಥಕ ಮಾಡಿಕೊಂಡ್ರೆ ಎಲ್ಲರಿಗೆ ಮೋದವನ್ನು ಉಂಟು ಮಾಡಿ ಇಡೀ ಆಸ್ತಿಕ ಸಮಾಜಕ್ಕೆ ಸಂತೋಷವನ್ನು ಕೊಟ್ಟು ಮೋದಿ ಎನ್ನುವ ಹೆಸರನ್ನು ಅವರು ಸಾರ್ಥಕ ಮಾಡಿಕೊಂಡಿದ್ದಾರೆ. ಅವರನ್ನು ಹೊಗಳುವುದಕ್ಕಾಗಿ ಮಾತ್ರ ಅಲ್ಲ, ಇನ್ನು ಮುಂದೆ ಮತ್ತೆ ಮುಂದೆ ಇನ್ನು ನಿರಂತರವಾಗಿ ಅವರ ಸರ್ಕಾರವೇ ಬರಬೇಕು, ಸನಾತನ ಧರ್ಮದ ಸ್ಥಾಪನೆಯೇ ಆಗಬೇಕು. ಅದಕ್ಕಾಗಿ ಈಗ ಒಂದು ಕೈಯಿಂದ ಒಂದು ಕೈಗೆ ಹೊಡಿತಾ ಇದ್ದೀರಿ, ಆ ಕೈಯನ್ನು ಎಲ್ಲಿ ಒತ್ತಬೇಕೋ ಅಲ್ಲಿ ಒತ್ತಿ ಮತ್ತೆ ಅದನ್ನು ಆರಿಸಿ ತರುವಂತಹ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕು. ಸನಾತನ ಧರ್ಮ ಜಾಗೃತವಾಗಬೇಕು. ಶ್ರೀರಾಮಚಂದ್ರ ಶ್ರೀಕೃಷ್ಣನ ಸಂಸ್ಕೃತಿ, ರಾಮರಾಜ್ಯ, ಭಗವದ್ಗೀತೆಯ ತತ್ವ ಮನೆ ಮನೆಗಳಿಗೆ, ಮನಸ್ಸು ಮನಸ್ಸುಗಳಿಗೆ ಮುಟ್ಟಬೇಕು. ಆ ಪ್ರಯತ್ನಕ್ಕಾಗಿ ನಾವೆಲ್ಲ ಒಂದಾಗಿ ಆ ಕಾರ್ಯವನ್ನು ಮಾಡಬೇಕಾದ ಕಾಲ ಬಂದಿದೆ. ನೀವು ಮಾಡಿ, ನೀವು ಮಾಡಿದರೆ ಸಾಲದು, ನಿಮ್ಮವರೆಲ್ಲರಿಗೆ ಹೇಳಿ ನಿಮ್ಮ ನಿಮ್ಮ ಮನೆಗೆ ಮದುವೆಗೆ ಆಮಂತ್ರಣ ಕೊಡುವುದು ಕಡಿಮೆಯಾದರೆ ತಪ್ಪಿಲ್ಲ, ಬರೀ ಆಮಂತ್ರಣ ಕೊಡಬೇಡಿ, ಏನು ಮಾಡಬೇಕು ಅಂತ ಹೇಳಿ ಕರೆದುಕೊಂಡು ಬಂದು ಅವರಿಂದ ಆ ಕಾರ್ಯವನ್ನು ಮಾಡಿಸಿ ಮತ್ತೆ ಸನಾತನ ಧರ್ಮ ಸ್ಥಾಯಿಯಾಗುವಂತೆ, ಜಾಗೃತವಾಗುವಂತೆ ನಾವೆಲ್ಲ ಮಾಡಬೇಕು.